ಹಸಿರು ಕಾಡಿನಲ್ಲಿ ಚಿಕ್ಕ ಹಕ್ಕಿ ಹಳದಿ ಬಣ್ಣದ ಬಾತುಕೋಳಿ ದಿನವೂ ಹೊಸದನ್ನು ಹುಡುಕುತ್ತಾ ಹಾರುತ್ತಿದ್ದಳು. ತನ್ನ ಕೆಂಪು ಸ್ಕಾರ್ಫನ್ನು ಕಟ್ಟಿಕೊಂಡು ಆಕೆ ಗಗನದಲ್ಲಿ ಎತ್ತರವಾಗಿ ಹಾರುತ್ತಾ ಪ್ರಪಂಚವನ್ನು ಓದುತ್ತಾ ಹೋಗುತ್ತಿದ್ದಳು. ಆ ದಿನವೂ ಬಾತುಕೋಳಿ ಹಾರುತ್ತಾ ಕಾಡಿನ ಒಂದು ಭಾಗ ತಲುಪಿದಳು. ಅಲ್ಲಿ ಒಂದು ದೊಡ್ಡ ಆಮೆ ದುಗುಡದಿಂದ ಹಳ್ಳದ ತೀರದಲ್ಲಿ ಕುಳಿತಿದ್ದಳು. ಬಾತುಕೋಳಿ ಆಮೆಯ ಬಳಿ ಹಾರಿ ಇಳಿದು ಕೇಳುತ್ತಾಳೆ, ಏನಕ್ಕಾ, ನಿನ್ನ ಮುಖದಲ್ಲಿ ಬೇಸರ ಏಕೆ? ಆಮೆ ನಿಧಾನವಾಗಿ ಉತ್ತರಿಸುತ್ತಾಳೆ, ಅತ್ತ ಬಾಳೆ ತೋಟಕ್ಕೆ ಹೋಗಿ ಬಾಳೆಹಣ್ಣು ತಿನ್ನೋ ಆಸೆಯಿತ್ತು, ಆದರೆ ನನ್ನ ಕಾಲು ತುಂಬಾ ನೋವಾಗ್ತಿದೆ, ಮುಂದೆ ಸಾಗೋಕೆ ಆಗ್ತಿಲ್ಲ. ಬಾತುಕೋಳಿ ಒಮ್ಮೆ ಆಕೆಯ ಕಣ್ಣುಗಳಿಗೆ ಮತ್ತೆ ದೂರದಲ್ಲಿರುವ ತೋಟಕ್ಕೆ ನೋಡುತ್ತಾಳೆ. ತಕ್ಷಣ ತೀರ್ಮಾನ ಮಾಡಿಕೊಂಡು ತನ್ನ ಚುರುಕಿನಿಂದ ತೋಟದತ್ತ ಹಾರಿ ಬಾಳೆಹಣ್ಣು ತಂದು ಆಮೆಗೆ ಕೊಡುತ್ತಾಳೆ. ಆಮೆ ಸಂತೋಷದಿಂದ ಬಾಳೆಹಣ್ಣು ತಿನ್ನುತ್ತಾಳೆ. ಬಾತುಕೋಳಿ ಹೇಳುತ್ತಾಳೆ, ಅಕ್ಕ, ನಾನು ಉದ್ದಕ್ಕೂ ಹಾರಿ ನೋಡಿದ್ದೆ, ಇಷ್ಟು ಸಿಹಿಯಾದ ಬಾಳೆಹಣ್ಣು ಎಲ್ಲೂ ಇಲ್ಲ. ಆಮೆ ನಗುತ್ತಾಳೆ. ಅಲ್ಪ ಸಮಯದ ಬಳಿಕ ಬಾತುಕೋಳಿ ಮರದ ಎತ್ತರದ ಕೊಂಬೆ ಮೇಲೆ ಕುಳಿತುಕೊಂಡು ಹಾಡು ಹಾಡುತ್ತಿದ್ದಳು. ಏಕಾಏಕಿ ಗಾಳಿ ಬಲವಾಗಿ ಬೀಸಿ ಸಣ್ಣ ಬಾತುಕೋಳಿಯ ಕೆಂಪು ಸ್ಕಾರ್ಫ್ ಮರದ ಕೊಂಬೆಗೆ ಸಿಕ್ಕಿಹಾಕಿಕೊಳ್ಳುತ್ತದೆ. ಬಾತುಕೋಳಿ ಜಿಇ ಭಯವಾಗುತ್ತೆ, ಮಾತು ಗೊಂದಲಕ್ಕೀಡಾಗುತ್ತಾಳೆ. ತಾನು ರಕ್ಷಣೆ ಬೇಕಾದ ಸ್ಥಿತಿಗೆ ಬಿದ್ದಿದ್ದಳು. ಆ ಸಮಯದಲ್ಲಿ ಆಮೆ ನಿಧಾನವಾಗಿ ಆದರೆ ನಿಶ್ಚಯದಿಂದ ಬಾತುಕೋಳಿ ಬಳಿಗೆ ಬರುತ್ತಾಳೆ. ಮರದ ಬುಡಕ್ಕೆ ತಲೆ ಒತ್ತಿ ಶಕ್ತಿ ಪ್ರಯೋಗಿಸುತ್ತಾಳೆ. ಕೊನೆಗೆ ಕೊಂಬೆ ಕುಸಿದು ಸಣ್ಣ ಬಾತುಕೋಳಿ ಮುಕ್ತವಾಗುತ್ತಾಳೆ. ಬಾತುಕೋಳಿ ನೆಚ್ಚಿನಿಂದ ಆಮೆಯನ್ನು ಅಪ್ಪಿಕೊಳ್ಳುತ್ತಾಳೆ. ಅಕ್ಕ, ನಿನ್ನ ಸಹಾಯವಿಲ್ಲದೆ ನಾನು ಬಿದ್ದೇರುತ್ತಿದ್ದೆ. ನೀನೇ ನನ್ನ ನಿಜವಾದ ಗೆಳತಿ. ಆಮೆ ನಗು ಮಾಡುತ್ತಾಳೆ. ಓ ನನ್ನ ಚುರುಕು ಚಿಕ್ಕಮ್ಮ, ಜೀವನದಲ್ಲಿ ವೇಗವಿರುವುದು ಒಳ್ಳೆಯದು, ಆದರೆ ಬುದ್ಧಿ ಮತ್ತು ತಾಳ್ಮೆ ಇಲ್ಲದಿದ್ರೆ ಚಿಕ್ಕ ತೊಂದರೆಯೂ ದೊಡ್ಡ ಸವಾಲಾಗತ್ತೆ. ಸೂರ್ಯ ಮರೆಯುಗುತ್ತಿದ್ದ ಬಾತುಕೋಳಿ ಆಮೆಯ ಬೆನ್ನು ಮೇಲೆ ಕುಳಿತುಕೊಂಡು ಇಬ್ಬರೂ ಒಟ್ಟಿಗೆ ಹಾದು ಹೋಗುತ್ತಿದ್ದರು. ಗಗನ ಮತ್ತು ನೆಲ ಸೇರಿಕೊಂಡಂತೆ. ಅಂತ್ಯಪಾಠ: ಸ್ನೇಹ ಚುರುಕುತನಕ್ಕೂ ಬುದ್ಧಿವಂತಿಕೆಯ ಮಿತಿಗೂ ಮೀರಿದ ಬಾಂಧವ್ಯ. ಒಬ್ಬರ ಬಲ ಮತ್ತೊಬ್ಬನ ತಾಳ್ಮೆ, ಇಲ್ಲಿಂದ ಪ್ರಾರಂಭವಾಗುತ್ತದೆ ನಿಜವಾದ ಗೆಳೆತನ.